ಖಾರ ಇಟ್ಬಿಟ್ಟು ಹರಿದು ಬಿಡ್ತಾರೆ ಅದ್ರ ಮೇಲೆ.
ಕಮೆಂಟ್ ಮಾಡಿ, ಈ ದೇವಿನ ಯಾರ್ಯಾರು ಪೂಜೆ ಮಾಡಿದ್ದೀರಾ, ಯಾರ್ಯಾರು
ಹೇಳ್ದಾಗ ಅವ್ರು ಇಟ್ಬಿಟ್ಟು ಮರೆಯಾಗಿ ಹೋಗು ಅಂತ ಹೇಳೋಳು. ಅವ್ರು ಮರೆಯಾಗಿ ಹೋದರೆ ಅವಳ ಹತ್ರ ಇದ್ದಿದ್ದು ಒಡವೆ ಎಲ್ಲ ಕೊಟ್ಬಿಟ್ಟು ಇಟ್ಟಿದ್ದೀನಿ ಮಗ. ಆಮೇಲೆ ಇವಾಗ ನ ಅವ್ರು ಎಲ್ಲರನ್ನೂ ಕೂಗ್ತಾರೆ. ಅವಾಗ ಅವ್ರ ಹೆಸರು ಮಲ್ಲಿಗೆಪುರ ಅಂತ ಕೂಗಿದಾಗ ಅವರು ಒಬ್ರೂ ಕೈ ಎತ್ತಲ್ಲ. ಆವಾಗ
ಅವರಿಗೆ ಮಲ್ಲಿಗೆಪುರ ಅಂದರೆ ತವ್ರ ಮನೆ, ತವ್ರ ಮನೆ ಅಂದರೆ ಯಾವುದೇ ಹೆಣ್ಣಿಗಾದರೂ ಆ ಸೆಳೆತ ಇರುತ್ತೆ. ಅವ್ರಿಗೆ ಅವ್ರ ಊರವ್ರು ಬಂದಿಲ್ವಲ್ಲ ಅನ್ನೋ ಒಂದು ಕೋಪಕ್ಕೆ, ಒಂದು ಕಿಚ್ಚಿಗೆ ಶಾಪ ಹಾಕ್ಬಿಡ್ತಾರೆ. ಏನಂತ? ಮಲ್ಲಿಗೆಪುರ ಹಾಳಾಗಲಿ,
ವರ್ಷಕ್ಕೊಂದ್ಸತಿ ಬೆಂಕಿ ಬೀಳಲಿ,
ಬೆಂಕಿ ಬೀಳಲಿ. ಇವತ್ತು ಯಾರು ನಾವು ಚನ್ನಪಟ್ಟಣದಲ್ಲಿ ಮಾಳ್ಗಾಳು ಅಂತ ಕರಿತೀವಲ್ಲ, ಅದೇ ಮಲ್ಲಿಗೆಪುರ. ಅವರು ಶಾಪ ಹಾಕ್ಬಿಡ್ತಾರೆ, ಮಲ್ಲಿಗೆಪುರ ಹಾಳಾಗ್ಬಿಡ್ಲಿ ಅಂತಾರಲ್ಲ, ಅದಕ್ಕೆ ಅವ್ರನ್ನ ಮಾಳ್ಗಾಳು ಅಂತ ಕರೀತಾರೆ. ಆಮೇಲೆ ವರ್ಷಕ್ಕೊಂದ್ಸಲ ಬೆಂಕಿ ಬೀಳಲಿ ಅಂತ ಹೇಳ್ತಾರೆ.
ವರ್ಷಕ್ಕೊಂದ್ಸತಿ ಬೆಂಕಿ ಬಿದ್ದೇ ಬೀಳುತ್ತೆ ಕನ್ಫರ್ಮ್ ಆಗಿ.
ಇವತ್ತಿಗೂ ಕೂಡ ಬೀಳುತ್ತೆ, ಬೆಂಕಿ ಬೀಳುತ್ತೆ. ಆಗ ಹೇಳ್ಬಿಟ್ಟು ಅವರು ಅದು ಅದ್ರ ಅದಕ್ಕೆ ಆಹುತಿ ಆಗ್ಬಿಡ್ತಾರೆ,
ದೇಹತ್ಯಾಗ ಮಾಡಿ ಒಂದು ಶಕ್ತಿ ಆಗ್ತಾರೆ.
ಶಕ್ತಿಯಾಗಿ ನಿಂತ್ಕೋತಾರೆ.
ಆಮೇಲೆ ಅವರು ದೇಹತ್ಯಾಗ ಮಾಡಿ ಶಕ್ತಿಯಾಗಿ ಶಕ್ತಿ ಪಡ್ಕೊಂಡು
ತುಂಬ ವರ್ಷಗಳಾದ್ಮೇಲೆ
ತುಂಬ ವರ್ಷಗಳಾದಮೇಲೆ ಏನಾಗುತ್ತೆ, ಅವರು ಒಬ್ಬರು ಹಸು ಮೇಯಿಸೋರು ಇರ್ತಾರೆ. ಹಸು ಮೇಯಿಸೋರು ಹಸು ಮೇಯಿಸ್ಕೊಂಡಿರ್ತಾರೆ. ಆಮೇಲೆ ಅವರಿಗೆ ಎಲ್ಲ ಹೋಗ್ತಾರೆ ಊಟಕ್ಕೆ ಅಂತ ಏನೋ ಹೋಗ್ತಾರೆ. ಹೋದಾಗ ಏನಾಗುತ್ತೆ, ಅಲ್ಲಿ ಹಸು ಎಲ್ಲೆಲ್ಲೋ ಚೆಲ್ಲಾಪಿಲ್ಲಿ ಆಗ್ಬಿಟ್ಟಿರುತ್ತೆ. ಆವಾಗ ಅವ್ರು ಬಂದ್ಬಿಟ್ಟು ಕೇಳ್ತಾರೆ, ಈ ದೇವಿ ಹತ್ರ ಒಂದು ಬೇಡಿಕೆ ಇಡ್ತಾರೆ. ಏನಂತ, ಅಮ್ಮ ನನ್ನ ಹಸುಗಳು ಗೊತ್ತಿಲ್ಲ,
ಈ ದೇವಿ ಅನ್ನೋದು ಅವ್ರಿಗೆ ಗೊತ್ತಿಲ್ಲ, ಯಾವುದೋ ಈ ದೇವಿ ಇದೆಯಲ್ಲ.
ಅಮ್ಮ ನನ್ನ ಹಸುಗಳು ಹೊರ್ಟೋಗ್ಬಿಟ್ಟಿದೆ ಎಲ್ಲೋ, ಅದನ್ನೆಲ್ಲ ವಾಪಸ್ ಬರುವಂಗೆ ಮಾಡವ್ವ, ನನ್ನ ಕಣ್ಮುಂದೆ ಬರುವಂಗೆ ಮಾತಾಡ್ ಮಾಡವ್ವ ಅಂತ ಕೇಳ್ಕೊತಾರೆ. ಹಂಗಾಗಿ ನೆಕ್ಸ್ಟ್ ಸೆಕೆಂಡ್ಗೆ ಅಲ್ಲಿ ಅಮ್ಮ ಅಮ್ಮ ಇನ್ನೊಂದು ಏನಂದರೆ ಆ ಟೈಮಲ್ಲಿ ಆಕಾಶವಾಣಿಲಿ ಮಾತಾಡ್ತಿರ್ತಾಳಮ್ಮ.
ಪ್ರತಿಯೊಬ್ಬ ಭಕ್ತರ ಜೊತೆಗೂ ಮಾತಾಡ್ತಿರ್ತಾರೆ ಅಶರೀರವಾಣಿಯಾಗಿ.
ಹಾಂ, ಇವಾಗ ನೀವೇ ಹೋಗಿ ಅಮ್ಮ ನನಗಿಂಥದ್ದು ಆಗ್ಬೇಕಂದ್ರೆ ಮಾಡಿಕೊಡ್ತಾಯಿದ್ರು. ಆ ಥರ ಒಂದು ಪವರ್ ಇತ್ತು ಆ ಅಮ್ಮಂಗೆ. ಆಕಾಶವಾಣಿಯಲ್ಲಿ ಅಮ್ಮ ಹೇಳ್ತಾಳೆ, ನೀನು ಇವಾಗ ಇವಾಗ ಕಣ್ಣೀರು ಹಾಕಬೇಡ, ನಾನು ಇದೀನಿ ಮಗನೇ, ಯಾವ ಜಾಗದಲ್ಲಿ ನೀನು ಅದನ್ನು ಬಿಟ್ಟಿದ್ದೋ ನನ್ನನ್ನು ನಂಬ್ಕೊಂಡು ನನ್ನ ನಡ್ಕೊಂಡು ಹೋಗು, ಯಾವ ಜಾಗದಲ್ಲಿ ಅದು ಅದು ಹೋಯ್ತೋ ಅದೇ ಜಾಗಕ್ಕೆಲ್ಲ ಬನ್ನಿ ಅಂತ ಹೋಗು ಅಂತಾಳೆ.
ನನ್ನನ್ನು ನಂಬ್ಕೊಂಡು ಹೋಗ್ತೀಯ,
ಅವಾಗ ಅವ್ರು ಹೋಗಿ ಅಲ್ಲಿ ನೋಡಿದ್ರೆ ಅಲ್ಲೇ ಇರುತ್ತೆ.
ಆಮೇಲೆ ಅವ್ರು ಏನು ಮಾಡ್ತಾರೆ, ಅವ್ರ ಹಸುಗಳು ಎಲ್ಲ ಈ ಕರು ಹಾಕುತ್ತಲ್ಲ, ಅವಾಗ ಗಿಣ್ಣು ಅಂತ ಮಾಡ್ತಾರೆ ಫಸ್ಟ್ ಹಾಲು ಕರೆದಾಗ. ಆ ಹಾಲನ್ನ ತಗೊಂಡೋಗ್ಬಿಟ್ಟು ಫಸ್ಟ್ ಗಿಣ್ಣು ಮಾಡಿ ಅವಳಿಗೆ ನೈವೇದ್ಯ ಕೊಡ್ತಾರೆ. ಇವತ್ತಿಗೂ ಅದು ನಡೆಯುತ್ತೆ,
ಇವತ್ತಿಗೂ ಯಾರೇ ಆಗಲಿ ಅವರ ಹಸು ಕರು ಹಾಕ್ಲಿಲ್ಲ ಅಂತ ಅಂದರೆ ಆ ದೇವಿ ಹತ್ರ ಹರ್ಸ್ಕೊಳ್ತಾರೆ. ಅದು ಆ ಕರು ಹಾಕೇ ಹಾಕುತ್ತೆ.
ತುಂಬ ಚೆನ್ನಾಗಾಗುತ್ತೆ,
ಮೊದಲನೇ ಹಾಲಲ್ಲಿ ಅವಳಿಗೆ ಗಿಣ್ಣು ಕೊಟ್ಟೇ ಕೊಡ್ತಾರೆ ಈಗಲೂ ಕೂಡ.
ಕೊಡ್ತಾರೆ. ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ ತಿನ್ನೋಕ್ಕೆ, ಸಖತ್. ಅಮ್ಮಂಗೆ ಕೊಡೋ ನೈವೇದ್ಯಕ್ಕೂ ನಾವು ಮಾಡೋ ನೈವೇದ್ಯಕ್ಕೂ ತುಂಬ ಇದೆ.
ವ್ಯತ್ಯಾಸ ಇದೆ.
ನಾವು ಇಲ್ಲಿಂದ ಮಾಡ್ಕೊಂಡು ಹೋದಾಗ ಟೇಸ್ಟ್ ಇರಲ್ಲ, ಅಮ್ಮನ ಮುಂದೆ ಇಟ್ಟು ತಿಂದರೆ ಎಷ್ಟು ಚೆಂದ ಇರುತ್ತೆ ಗೊತ್ತಾ.
ಅದಾಗಿದ್ದು ಅದಾದ್ಮೇಲೆ ಹೋಗ್ತಾ ಹೋಗ್ತಾ ಅವಳೇನು ಅನ್ನೋದನ್ನ ಕೆಲವು ಜನಗಳಿಗೆ ಅಲ್ಲೇ ತೋರಿಸ್ತಾ ಇರ್ತಾಳೆ. ಅವಳು ಶ ಅವಳ ಪವಾಡಗಳನ್ನೆಲ್ಲ ತೋರಿಸ್ತಾ ಇರ್ತಾಳೆ.
ಪವಾಡಗಳು ಮಾಡಿಕೊಂಡು
ಅವಳದು ಇನ್ನೂ ಒಂದು ಪವಾಡ ಏನಾಗ್ತಿತ್ತಂದ್ರೆ, ಈಗ ಯಾರಾದರೂ ಬಡವ್ರ ಮನೆಯವರು ಅಥವಾ ಏನು ಮಕ್ಕಳು ಮಗಳು ಮದುವೆ ಮಾಡ್ತಿರ್ತಾರೆ ಅನ್ನೋರು, ಅಮ್ಮ ಕೆಂಪಮ್ಮ ನನ್ನ ಮಗಳು ಮದುವೆ ಮಾಡ್ತಿದ್ದೀನಿ, ಒಡೆನ್ ಕೆಂಪಮ್ಮ ನನ್ನ ಮಗಳು ಮದುವೆ ಮಾಡ್ತಾಯಿದ್ದೀನಿ, ನನಗೆ ಒಡವೆ ಕೊಡವ್ವ ಮತ್ತೆ ತಂದು ಕೊಡ್ತೀನಿ ಅಂತ ಕೇಳಿದ್ರೆ,
ಒಡೆಯನ್ ಕೆಂಪಮ್ಮ. ಅವಾಗ ಅಮ್ಮ ಏನು ಮಾಡ್ತಿದ್ಲಂದರೆ, ಅಲ್ಲಿ ವೀಳ್ಯದೆಲೆ ಹಾಸ್ಬಿಟ್ಟು ಅದ್ರ ಮೇಲೆ ಒಂದು ಅರ್ಶಿನದ ಬಟ್ಟೆ ಹಾಕ್ಬಿಟ್ಟು ಹೋಗು ಅಂತ ಹೇಳೋಳು. ಹೇಳ್ದಾಗ ಅವರು ಇಟ್ಬಿಟ್ಟು ಮರ್ಯಾಗ ಹೋಗು ಅಂತ ಹೇಳೋಳು. ಅವ್ರು ಮರ್ಯಾಗ ಹೋದರೆ ಅವಳ ಹತ್ರ ಇದ್ದಿದ್ದು ಒಡವೆ ಎಲ್ಲ ಕೊಟ್ಬಿಟ್ಟು, ಇಟ್ಟಿದ್ದೀನಿ ಮಗನೇ ಜೋಪಾನವಾಗಿ ತಂದ್ಕೊಡು ಅಂತ ಒಂದು ಹೇಳಿಕೆ ಇಟ್ಟು ಹ್ಞೂ
ಯಾವುದನ್ನೂ ಕಳಿಬಾರ್ದು, ಎಲ್ಲನೂ ಹಂಗೆ ತಗೊಬಂದಿಡಬೇಕು
ಹ್ಞೂ ಅಂತ ಹೇಳಿ ಕೊಡೋಳು. ವಾಪಸ್ ಅವ್ರ ಮದುವೆ ಮುಗ್ದಿದ ತಕ್ಷಣ ಅದೇ ರೀತಿ ಅವ್ರು ಏನು ಮಾತು ಕೊಟ್ಟಿರ್ತಾರೋ ಅದರಂತೆಯೇ ನಡ್ಕೊತಿದ್ರು. ಹೋಗಿ ವಾಪಸ್ ಅದನ್ನು ಅಮ್ಮಂಗೆ ಕೊಟ್ಟು ಆಮೇಲೆ ಅದು ಬರ್ತಿದ್ರು.
ಬರ್ತಾ ಇದ್ರು.
ಅವಳಿಗೆ ಏನು ಸೇವೆ ಕೊಡಬೇಕೋ ಕೊಟ್ಟು ಬರ್ತಿದ್ರು. ಅದಾದಮೇಲೆ ಏನಾಗುತ್ತೆ ಅಂದರೆ, ಹಿಂಗೆ ಒಂದು ದಿನ ಈ ಸೈನಿಕರು ಇರ್ತಾರಲ್ಲ, ಸೋಲ್ಜರ್ಸ್, ಅವರು ಆ ಜಾಗಕ್ಕೆ ಬರ್ತಾರೆ. ತುಂಬ ಸುಸ್ತಾಗಿ ತುಂಬ ಹಸ್ವಿರುತ್ತೆ ಅವ್ರಿಗೆ. ಅಡುಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾರೆ. ರೆಡಿ ಮಾಡಿ ಅವ್ರಿಗೆ ಖಾರ ಹರ್ಕೋಬೇಕು, ಮಿಕ್ಸಿ ಇಲ್ಲ ಏನೂ ಇಲ್ಲ. ಏನು ಮಾಡ್ತಾರೆ, ಅಲ್ಲ ಅಮ್ಮಂದು ಕಲ್ಲಿರುತ್ತೆ, ಅವ್ರಿಗೆ ಗೊತ್ತಿರಲ್ಲ ಅದು ಅಮ್ಮಂದು ಅಂತ ಗೊತ್ತಿರಲ್ಲ.
ಅವಳಿರೋದು ಕಲ್ಲಿನ ರೂಪದಲ್ಲೇ, ಚಪ್ಪಡಿ ಕಲ್ಲಿನ ರೂಪದಲ್ಲೇ ಅವಳು ಈಗಲೂ ಇರೋದು.
ಹ್ಞೂ ಅವ್ರಿಗೆ ಗೊತ್ತಿರಲ್ಲ. ಏನು ಮಾಡ್ತಾರೆ, ಹೋಗ್ಬಿಟ್ಟು ಅಲ್ಲಿ ಖಾರ ಚೆನ್ನಾಗಿ ಖಾರ ಇಟ್ಬಿಟ್ಟು ಅರ್ದು ಬಿಡ್ತಾರೆ ಅದ್ರ ಮೇಲೆ. ಖಾರ ಯಾ ಹೆಂಗಾಗುತ್ತೆ, ದೇವ್ ಅವಳು ಮೊದಲೇ ಸಿಹಿ ಅವಳು, ಅದು ಅಲ್ದಿರ ಅದ್ರ ಮೇಲೆ ಖಾರ ಅರ್ದ್ಬಿಟ್ಟಿದ್ದಾರೆ. ಅಮ್ಮಂಗೆ ಕೋಪ ಬಂದ್ಬಿಡುತ್ತೆ. ಇವರೆಲ್ಲ ಚೆನ್ನಾಗಿ ಮಾಡ್ಕೊಂಡು ತಿಂತಾರೆ. ತಿಂದಿದ್ದಷ್ಟೇ ಆಮೇಲೆ ಎಲ್ಲರೂ ರಕ್ತ ಕಕ್ಕೊಂಡು ಸತ್ತೋಗ್ಬಿಡ್ತಾರೆ.
ಅದು ಇವತ್ತಿಗೂ ಆ ಕಲ್ ಮೇಲೆ ಆವಾಗಿನ ಕಾಲದಲ್ಲಿ ಬರ್ದಿದ್ರಲ್ಲ ಒಂದು ಒಂಬೈನೂರು ವರ್ಷದ ಹಿಂದೆ, ಅದೆಲ್ಲ ಇವಾಗ ಸ್ವಲ್ಪ ಅಳ್ಸೋಗ್ಬಿಟ್ಟಿದೆ. ಅವ್ರು ಮಾಡಿರೋದ್ರಿಂದನೇ ಅರ್ಧ ಅರ್ಧ ಹೋಗಿರೋದದು, ಅರ್ಧ ಅರ್ಧ ಇದೆ ಅಷ್ಟೇ. ಆ ಥರ ಅವ್ರು ಅಲ್ಲೇ ರಕ್ತ ಕಕ್ಕೊಂಡು ಸತ್ತೋಗ್ಬಿಟ್ಟಿದ್ದಾರೆ.
ಇವತ್ತಿಗೂ ಒಂದು ಕಲ್ಲು ಅಲ್ಲಿದೆ. ಅವರ ಆ ಸೈನಿಕರು ತನ್ನ ಹರಿಯೋದಕ್ಕೆ ಅಂತ ಇಟ್ಟಿದ್ದ ಕಲ್ಲು ಅಲ್ಲಿದೆ.
ಇನ್ನೂ ಒಂದು ಪವಾಡ ಏನಂದರೆ,
ಅದಾದ್ಮೇಲೆ ಒಂದಿನ ಇದೇ ಥರ ಒಬ್ಬ ಬುಡ್ಬುಡ್ಕೆಯವರು ಹೋಗ್ತಾ ಇರ್ತಾರೆ.
ಬುಡ್ಬುಡ್ಕೆ ಅವರು
ಹೋಗ್ಬೇಕಾದ್ರೆ ದೇವಸ್ಥಾನ ಅವಳ ಗುಡಿ ಕಾಣಿಸುತ್ತೆ. ಗುಡಿ ಕಾಣಿಸ್ದಾಗ ಅಲ್ಲಿ ಹೋಗ್ಬಿಟ್ಟು ಒಡೆನ್ ಕೆಂಪಿ ಅಂತ ಕರೀತಾರೆ. ಆಗ ಅವಳು ಹೇಳೋ ಮಗ್ನೆ ಅಂತ ಪ್ರೀತಿಯಿಂದ ಕೇಳ್ತಾಳೆ. ಆಗ ಅವನು ಹೇಳ್ತಾನೆ, ನಿನ್ನ ಸೊಲ್ಲು ಬೆಲ್ಲ ಆಗೋದು ಯಾವಾಗ ಅಂತ.
ಹಂಗಂದ್ರೆ ನಿನ್ನ ಮಾತು ಯಾವಾಗ ನಿಲ್ಲದು, ನೀನು ಇನ್ನೂ ಮಾತಾಡ್ತಾ ಇದೀಯಾ ಅಂತ ಅಮ್ಮಂಗೆ ಪ್ರಶ್ನೆ ಮಾಡ್ತಾನೆ. ಅವಾಗಿಂದ ಇವತ್ತಿನವರೆಗೂ ಅಮ್ಮ ಮಾತಾಡೋದು ಬಿಟ್ಬಿಟ್ರು.
ಅವನು ಅಲ್ಲೇ ಕಲ್ಲಾಗ್ಬಿಟ್ಟ.
ಅದೇ ಜಾಗದಲ್ಲೇ ಕಲ್ಲಾಗ್ಬಿಟ್ಟ. ಅಲ್ಲಿಂದ ಇಲ್ಲಿವರೆಗೂ ಅಮ್ಮಂದು ಆಕಾಶ ಸ್ವರ ಕೇಳಿಸಲ್ಲ,
ಆಕಾಶವಾಣಿ ಯಾರಿಗೂ ಕೇಳಿಸೋದಿಲ್ಲ. ಆವತ್ತಿಗೆ ಆ ತಾಯಿ ನೋಡಿ ನಿಂತೋಗುತ್ತೆ.
ನಿಂತೋಗುತ್ತೆ,
ಆದರೆ ಅವಳ ಪವಾಡ ನಿಲ್ಲಲ್ಲ,
ನಿಲ್ಲಲ್ಲ. ಅವತ್ತು ಇವತ್ತಿಗೂ ಅದೇ ನಾನು ಹೇಳಿದ್ನಲ್ಲ, ಹಸು ಎಲ್ಲೇ ಎಷ್ಟು ಅವ್ರೇನಾದ್ರು ಕೇಳ್ಕೊಂಡಿರ್ತಾರೆ, ಅಮ್ಮ ಹಸು ಈ ಥರ ಫಲ ಸರಿ ಚೆನ್ನಾಗಿ ಆಗಂಗೆ ಮಾಡು ಅಂತ. ಆದರೂ ಅವ್ರು ಕೇಳ್ಕೊಂಡ್ರು ಕೇಳ್ಕೊಳ್ದೆ ಹೋದ್ರೂ ಆ ಇಡೀ ಊರು ಸುತ್ತಮುತ್ತ ಏನಿದೆ ಅಲ್ಲಿ ಎಲ್ಲೇ ಹಸು ಕರು ಹಾಕಿದ್ರು ಫಸ್ಟ್ನ ಹಾಲಿನ ಗಿಣ್ಣು ಅಮ್ಮಂಗೆ.
ಅವಳಿಗೆ ನೈವೇದ್ಯ ಆಗಿ ಕೊಡ್ತಾರೆ.
ಇಂಥದ್ದಾಗಬೇಕು ಅಮ್ಮ ಅಂದರೆ ಅದು ತಟ್ಟಂತ ಕೊಡ್ತಾಳೆ. ಇವತ್ತಿಗೂ ಅಷ್ಟೇ, ನೀವೂ ನಿಮ್ಗೆ ಏನೇ ಕಷ್ಟ ಇರಲಿ ಆ ಅಮ್ಮಂಗೆ, ಅಮ್ಮ ನನ್ನ ಕಷ್ಟ ಪರಿಹಾರ ಮಾಡು ಅಂತ ಕೇಳ್ಕೊಳ್ಳಿ, ಅಷ್ಟೇ ಸಾಕು, ಮಾಡ್ತಾಳೆ.
ಅವಳು ಮಡ್ಲಕ್ಕಿ ಕೊಡ್ತೀನಿ ಅಂತ ಕೇಳ್ಕೊಂಡ್ರು ಅವಳು ಕಷ್ಟ ಪರಿಹಾರ ಮಾಡ್ತಾಳೆ. ಅಷ್ಟು ಶಕ್ತಿವಂತ ದೇವತೆ ಅವಳು.
ಅಷ್ಟು ಪವರ್ಫುಲ್ ದೇವಿ.
ಇನ್ನೊಂದು ಏನಂದ್ರೆ, ಆ ತಾಯಿ ಬರೀ ಒಡವೆ ಕೊಡೋದಲ್ಲ, ಯಾರಾದ್ರೂ ಅಲ್ಲಿ ಹಸು ಮೇಯ್ಸೋದು, ಅದು ಒಂದು ಕೆರೆ ಇದ್ದಿದ್ರಿಂದ ಅಲ್ಲೆಲ್ಲ ಹಸು ಮೇಯ್ಸೋದು, ಕುರಿಗಳೆಲ್ಲ ಮೇಯ್ಸೋದು ಮಾಡ್ತಿದ್ರು. ಅವರು ಮಧ್ಯಾಹ್ನ ಸಮಯದಲ್ಲೋ ಅಥವಾ ಏನೋ ಮಧ್ಯದಲ್ಲಿ ಏನಾದರೂ ತನ್ನ ಅವ್ರ ಮನೆಗೆ ಹೋಗ್ಬೇಕಾದ್ರೆ, ಅಮ್ಮ ಕೆಂಪಮ್ಮ ನನ್ನ ಮನೆಗೆ ಹೋಗ್ತಾ ಇದ್ದೀನಿ, ನನ್ನ ಕರುಗಳನ್ನ ಆಗಲಿ ನನ್ನ ಹಸುಗಳನ್ನೆಲ್ಲ ನೋಡ್ಕೋ ಅಂತ ಹೇಳಿದ್ರೆ, ನೋಡ್ಕೋತೀನಿ ಹೋಗ್ಬಾ ಮಗ್ನೆ ಅಂತ ಹೇಳೋಳು.
ಅಮ್ಮ ಅಮ್ಮ ಹೆಂಗೆ ಅಂದರೆ ಅವ್ರು ಬರೋವರೆಗೂ ಅವೆಲ್ಲಿ ನಿಂತಿರ್ತಿದ್ವು ಅಲ್ಲೇ ನಿಂತಿರ್ತಿದ್ವು, ಅಷ್ಟು ಹುಷಾರಾಗಿ ನೋಡ್ಕೊತಿದ್ಲು.
ಅಷ್ಟು ಪವರ್ಫುಲ್ ದೇವಿ ಆಗ್ಬಿಟ್ಲು ಅವಳು. ಇವತ್ತಿಗೂ ಕೂಡ ಅಲ್ಲಿ ತುಂಬ ಜನ ಹರಕೆ ಮಾಡಿಕೊಂಡು ಹರಸ್ಕೊಂಡು ಅವಳಿಗೆ ಅನ್ನ ಪ್ರಸಾದ ನೈವೇದ್ಯ ಕೊಡ್ತಾರೆ. ಎಷ್ಟೊಂದು ಜನಕ್ಕೆ ಊಟ ಹಾಕಿಸ್ತಾರೆ ಅವಳ ಹೆಸರಲ್ಲಿ. ತುಂಬ ಅಂದರೆ ಇವತ್ತಿಗೆ ಅವಳು ಪವಾಡ ಅಷ್ಟು ಮೆರೆದಿದೆ. ಇವತ್ತು ಏನಿದ್ದಾರೆ ಅದು ಅವಳ ಹತ್ತನೇ ತಲೆ.
ಹೌದು,
ಇವತ್ತಿಗೂ ಅಲ್ಲಿ ಪೂಜೆ ಮಾಡೋರು ಅವಳ ಅವರ ಸಂಬಂಧಿಕರೇ.
ಅವ್ರ ವಂಶೋದ್ಧಾರಕ.
ಅವರ ಮನೆತನದವರೇ ಇವತ್ತಿಗೂ ಕೂಡ ಅಲ್ಲಿಗೆ ಪೂಜೆ ಮಾಡೋದು. ಅವಳು ಬೆಣ್ಣೆಲಿಟ್ಟಿದ್ದ ಅಚ್ಚೆ ಇವತ್ತಿಗೂ ಕೂಡ ಇದೆ.
ಸೊ ಈ ಸ್ಟೋರಿ ಕೇಳಿ ನಿಮಗೆಲ್ಲ ಏನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ತಿಳಿಸಿ. ಯಾರಾದರೂ ಚನ್ನಪಟ್ಟಣದವರು ಇದ್ದರೆ ಕಮೆಂಟ್ ಮಾಡಿ, ಈ ದೇವಿನ ಯಾರ್ಯಾರು ಪೂಜೆ ಮಾಡಿದ್ದೀರಾ, ಯಾರ್ಯಾರು ಈ ದೇವಸ್ಥಾನಕ್ಕೆ ಹೋಗಿದ್ದೀರಾ ಅವರು ಕಮೆಂಟ್ ಮಾಡಿ.
ಖಂಡಿತವಾಗ್ಲೂ ಅದ್ರ ಲೊಕೇಶನ್ನ ಒಂದ್ಸತಿ ನಾವೇ ವಿಡಿಯೋ ಮಾಡಿ ಆ ದೇವಸ್ಥಾನಕ್ಕೆ ಹೋಗಿ ತೋರಿಸ್ತೀವಿ. ಆ ಲೊಕೇಶನ್ ಎಲ್ಲಿರೋದು ಏನು ಅಂತೆಲ್ಲ ತಿಳಿಸ್ತೀವಿ.
ಲೊಕೇಶನ್ ತೋರಿಸ್ತೀವಿ. ಈ ದೇವಿದು ಕ್ಲಿಪ್ಪಿಂಗ್ಸು ಲಾಸ್ಟಲ್ಲಿ ಇರುತ್ತೆ. ಆ ದೇವಿ ಎಲ್ಲಿರೋದು ಹೇಗಿರೋದು ಎಲ್ಲ ವಿಡಿಯೋ ಮಾಡಿ ಲಾಸ್ಟಲ್ಲಿ ಹಾಕಿದ್ದೀವಿ, ಎಲ್ಲರೂ ನೋಡಿ.
ಮೂಲತಃ ಈ ಅಮ್ಮನ ಹೆಸರು ಬಂದು ಒಡೆಯ ಕೆಂ ಒಡೆಯನ ಕೆಂಪಮ್ಮ,
ಅವಳು ತಂದೆ ಮನೇಲಿದ್ದಾಗ ಕೆಂಪಮ್ಮ ಅಂತ ಇದ್ದಿದ್ದು. ಅವಳು ಇಲ್ಲಿಗೆ ಬಂದು ಅವಳ ಪವಾಡ ತೋರಿಸಿದ ಮೇಲೆ ಅವಳಿಗೆ ಒಡೇನ ಕೆಂಪಮ್ಮ ಅಂತ ಹೆಸರು ಬಂತು.
ಒಡೆಯನ ಕೆಂಪಮ್ಮ.
ಇವತ್ತಿಗೂ ಈ ಕ್ಷಣಕ್ಕೂ ಕೂಡ ಅವಳ ಬಗ್ಗೆ ಮಾತಾಡ್ತಿದ್ರೆ ಆ ಮೈಯಲ್ಲೇ ರೋಮಾಂಚನ ಆಗುತ್ತೆ.
ರೋಮಾಂಚನ ಆಗುತ್ತೆ.
ಈ ಇದನ್ನ ಹೇಳ್ಕೋಬೇಕೋ ಹೇಳ್ಕೋಬಾರ್ದೋ ಗೊತ್ತಿಲ್ಲ.
ನಾವು ಕೆ ಕೂತ್ಕೊಳ್ಳೋಕೆ ಮುಂಚೆ ನಾವು ಅಮ್ಮನಲ್ಲಿ ಒಂದು ಪ ಪ್ರಾರ್ಥನೆ ಇಟ್ವಿ. ಅಮ್ಮ, ನಿನ್ನ ನಿಂದು ಅಂದರೆ ನಿನ್ನೇನು ನಿನ್ನ ಬಗ್ಗೆ ನಾವು ಹೇಳ್ತೀವಿ ಹೇಳ್ತೀವಿ ಅದನ್ನು ನಮ್ಮ ತಲೆಯಲ್ಲಿ ನಾಲ್ಗೆಲ್ಲಿ ಕೂತಿ ನೀನೇ ನುಡಿಸ್ಬೇಕು, ನಮಗೆ ತಿಳಿದಷ್ಟು ನಾವು ಹೇಳ್ತೀವಿ ಅಂತ ಅಂದ್ಕೊಂಡು ಪ್ರಾರ್ಥನೆ ಇಡ್ತಿದ್ವಿ.
ನಿನ್ನ ಚರಿತ್ರೆನ ನಾವು ಹೇಳ್ತಾ ಇದ್ದೀವಿ.
ಅಮ್ಮ ಹೆಂಗೆ ಕಾಣಿಸ್ತಿದ್ಲು ಅಂದರೆ, ಹಿಂಗೆ ಕಣ್ಮುಚ್ಕೊಂಡು ನಾನು ಪ್ರಾರ್ಥನೆ ಮಾಡ್ತಿದ್ದೆ. ಅವಾಗ ಒಂದು ಚಿಕ್ಕ ಹುಡುಗಿ ಚಿಕ್ಕ ಹುಡುಗಿ ಮೊಗ್ಗಿನ ಜಡೆ ಹಾಕೊಂಡಿದೆ. ಅವಳು ದೇವಸ್ಥಾನ ಸುತ್ತ ಆಟ ಆಡ್ತಿದೆ. ಒಂಥರ ಮೈಯೆಲ್ಲ ಜುಮ್ ಅಂದ್ಬಿಡ್ತು ನನಗೆ ನಿಜ.
ಜುಮ್ ಆ ಕ್ಷಣಕ್ಕೆ ನಮ್
ಆ ಕ್ಷಣಕ್ಕೆ ಒಂದು ನಮಗೆ ಪುಣ್ಯ ಅನಿಸುತ್ತೆ. ನಿ ನೀವು ಅಷ್ಟೇ ಅವಳನ್ನ ಭಕ್ತಿಯಿಂದ ನೆನೀರಿ, ಯಾವ್ದಾದ್ರು ಒಂದು ರೂಪದಲ್ಲಿ ನಿಮಗೆ ಕಾಣಿಸ್ಕೊಂತಾಳೆ,
ನಮ್ಮ ಜೊತೆಗೆ ಈ ಕ್ಷಣನೂ ನಮ್ಮ ಸುತ್ತ ಓಡಾಡ್ತಿರೋ ಫೀಲಿಂಗು ನಮ್ಗೆ ಆಗ್ತಾ ಇದೆ.
ಬರ್ತಿದೆ
ಇದು ನಿಮಗೆ ನೋಡಿದ್ಮೇಲೆ ನಿಮ್ಗೆ ಏನಾದ್ರು ಅನುಭವ ಆಗಬಹುದು, ಆದರೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಅನ್ಸೆ ಅನ್ಸುತ್ತೆ.
ಆದರೆ ನಮಗೆ ಈ ಕ್ಷಣ ಯಾವ ರೀತಿ ಇದೆ ಅಂದರೆ ಮೈಯೆಲ್ಲ ಬೇರ್ತಿದೆ, ಕೂದಲೆಲ್ಲ ಎದೊಳ್ತಿದೆ, ನಮ್ಮ ಸುತ್ತ ಅವಳು ಓಡಾಡ್ತಿರೋ ಫೀಲ್ ನಮ್ಗೆ ಆಗ್ತಿದೆ. ಅವಳು ನಮ್ಮನ್ನ ಮುಟ್ತಾ ಇದ್ದಾಳೆ.
ಅದೇ ಭಕ್ತಿಯಿಂದ ನೀವು ಆ ಅಮ್ಮನ್ನ ನೆನ್ಸ್ಕೊಳ್ಳಿ, ಖಂಡಿತವಾಗ್ಲೂ ನಿಮಗೂ ಒಳ್ಳೇದು ಮಾಡೇ ಮಾಡ್ತಾಳೆ.
ನಿಮಗೂ ಕೂಡ ಅವಳು ಮಾಡ್ತಾಳೆ.
ಸೊ ಇಲ್ಲಿಗೆ ನಮ್ಮ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ.
ನೆಕ್ಸ್ಟ್ ಸ್ಟೋರಿ ಜೊತೆಗೆ ಮತ್ತೆ ಬರ್ತೀವಿ. ಸರ್ವೇ ಜನಃ ಸುಖಿನೋ ಭವಂತು.
ಸರ್ವೇ ಜನ ಸುಖಿನೋ ಭವಂತು.